ನಾಳೆ ಹಸೆಮಣೆ ಏರಬೇಕಿದ್ದ ಯುವತಿ ಮಸಣ ಸೇರಿರುವಂತಹ ಘಟನೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಡೆದಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮನ ಕಲಕುವ ಘಟನೆ ನಡೆದಿದೆ. ಲೋ ಬಿಪಿ, ಹಾರ್ಟ್ ಅಟ್ಯಾಕ್ನಿಂದ ಮದುಮಗಳು ಸಾವನ್ನಪ್ಪಿದ್ದಾಳೆ. ಅಜ್ಜಂಪುರ ತಾಲೂಕಿನ ಸೊಲ್ಲಾಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನಾಳೆ ಖುಷಿ ಖುಷಿಯಾಗಿ ಹಸೆಮಣೆ ಏರಬೇಕಿದ್ದ ಯುವತಿ ಮಸಣ ಸೇರಿದಾಳೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮನ ಕಲಕುವ ಘಟನೆ ನಡೆದಿದೆ. ಲೋ ಬಿಪಿ, ಹೃದಯಾಘಾತದಿಂದ ಮದುಮಗಳು ಸಾವನ್ನಪ್ಪಿದಾಳೆ. ಅಜ್ಜಂಪುರ ತಾಲೂಕಿನ ಸೊಲ್ಲಾಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. 24 ವರ್ಷದ ಶ್ರುತಿ ಮೃತ ದುರ್ದೈವಿ ಅಂತ ಗೊತ್ತಾಗಿದೆ. ತರೀಕೆರೆ ಹುಡುಗನ ಜೊತೆ ಮದುವೆ ನಿಶ್ಚಯ ಆಗಿತ್ತು. ಇವತ್ತು ಮತ್ತು ನಾಳೆ ನಡೆಯಬೇಕಿದ್ದ ಮದುವೆ ಇದು. ಅಜ್ಜಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಒಂದು ಕಡೆ ಆ ಮದುಮಗಳ ಪೋಷಕರೇನಿದ್ದಾರೆ ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಎಲ್ಲ ಅಂದುಕೊಂಡಂತೆ ಆಗಿದ್ದಿದ್ರೆ ಖುಷಿ ಖುಷಿಯಾಗಿ ಮದುವೆ ಸಂಭ್ರಮದಲ್ಲಿರಬೇಕಿತ್ತು. ಆದರೆ ಈಗ ಮದುವೆ ಸಂಭ್ರಮದಲ್ಲಿದ್ದಂಥ ಮನೆಯಲ್ಲಿ ನೀರವ ಮೌನ ಆವರಿಸಿದೆ, ಸೂತಕದ ಛಾಯೆ ಆವರಿಸಿದೆ. ಅವರ ವೆಡ್ಡಿಂಗ್ ಇನ್ವಿಟೇಷನ್ ಕಾರ್ಡ್ ಕೂಡ ತೋರಿಸ್ತಾ ಇದೀವಿ, ಲಗ್ನ ಪತ್ರಿಕೆ ತೋರಿಸ್ತಾ ಇದೀವಿ ನೋಡಿ. ದಿಲೀಪ್ TS ಅಂತ ಆತನ ಜೊತೆಗೆ ವಿವಾಹ ನಿಶ್ಚಯ ಆಗಿತ್ತು. ಇವತ್ತು ಮತ್ತು ನಾಳೆ ನಡಿಬೇಕಿದ್ದಂಥ ಮದುವೆ ಇದು. 24 ವರ್ಷದ ಶ್ರುತಿ ಲೋ BP ಮತ್ತು ಹಾರ್ಟ್ ಅಟ್ಯಾಕ್ನಿಂದ ಮೃತಪಟ್ಟಿದ್ದಾಳೆ. ಅಜ್ಜಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇತ್ತೀಚಿನ ದಿನಗಳಲ್ಲಿ ಬಹಳ ಕಡಿಮೆ ವಯಸ್ಸಿನಲ್ಲಿ ಇರುವಂಥವರಿಗೆ ಈ ಥರದ್ದೆಲ್ಲ ಸಮಸ್ಯೆಗಳು ಬರ್ತಾ ಇರೋದು ನಿಜಕ್ಕೂ ಕೂಡ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಆಲ್ ಆಫ್ ಎ ಸಡನ್ ಚೆನ್ನಾಗಿದ್ದಂಥವರು ಹಾರ್ಟ್ ಅಟ್ಯಾಕ್ನಿಂದ ಮೃತಪಡ್ತಾ ಇರೋದು ಅನೇಕ ಹೆದರಿಕೆಗಳಿಗೆ ಆಮೇಲೆ ಗೊಂದಲಗಳಿಗೂ ಕೂಡ ಕಾರಣ ಆಗ್ತಾ ಇದೆ. ಕಾರಣ ಇತ್ತೀಚಿನ ದಿನಗಳಲ್ಲಿ ಇರುವಂಥ ನಮ್ಮ ಹ್ಯಾಬಿಟ್ಸ್ಗಳಾಗಿರ್ಬೋದು, ಅಥವಾ ಫಿಸಿಕಲ್ ಆ್ಯಕ್ಟಿವಿಟಿಗಳಿಲ್ಲದೆ ಆಗಿರ್ಬೋದು, ಅಥವಾ ಸ್ಟ್ರೆಸ್ ಆಗಿರ್ಬೋದು, ಬೇರೆ ಬೇರೆ ಕಾರಣಗಳು ಅಂತ ಡಾಕ್ಟರ್ಸ್ ಹೇಳ್ತಾರೆ. ಬಟ್ ಆದರೂ ಕೂಡ ಅದರಲ್ಲೂ 20 ವರ್ಷ, 25 ವರ್ಷ, 30 ವರ್ಷದ ಒಳಗಿರೋರು ಕಳೆದ ಕೆಲವು ತಿಂಗಳಿಂದ ಅನೇಕ ಮಂದಿ ಚಿಕ್ಕ ಚಿಕ್ಕ ವಯಸ್ಸಿರುವಂಥವರಿಗೆ ಹಾರ್ಟ್ ಅಟ್ಯಾಕ್ ಕಾಣಿಸ್ಕೊಳ್ತಾ ಇರೋದು ಕೂಡ ನಿಜಕ್ಕೂ ಅಚ್ಚರಿಯ ವಿಚಾರ. ಅದೊಂದು ಕಡೆ ಲೋ BP ಇತ್ತು, ಆ ಲೋ BPಯಿಂದಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಹಾಗಾಗಿ ನಾಳೆ ಏನು ಹಸೆಮಣೆ ಏರಬೇಕಿದ್ದಂತಹ ಶ್ರುತಿ, 24 ವರ್ಷದ ಶ್ರುತಿ ಇದೀಗ ಮಸಣ ಸೇರಿದ್ದಾಳೆ.
ಒಂದು ಕಡೆ ಕುಟುಂಬಸ್ಥರ ಆಕ್ರಂದನ, ಯಾಕಂತಂದರೆ ಎಲ್ಲರೂ ಕೂಡ ಮದುವೆ ಸಂಭ್ರಮದಲ್ಲಿರ್ತಾರೆ. ಇವತ್ತು ನಾಳೆ ಮದುವೆ ಆಗ್ತಾ ಇದೆ, ಖುಷಿ ಖುಷಿಯಾಗಿರಬೇಕಿತ್ತು. ಬಟ್ ಖುಷಿ ಖುಷಿಯಿಂದ ಮದುವೆ ಸಂಭ್ರಮದಲ್ಲಿ ಭಾಗಿಯಾಗಬೇಕಿದ್ದಂತಹ ಕುಟುಂಬಸ್ಥರು ಈಗ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಅತ್ತ ಮದುವೆ ಆಗಬೇಕು ಅಂತೇಳಿ ನಿರ್ಧರಿಸಿದ್ದಂಥ ಮದುಮಗ ಕೂಡ ಬೇಸರಗೊಂಡಿದ್ದಾನೆ. ಇತ್ತ ಶ್ರುತಿಯವರ ಪೋಷಕರು ಕೂಡ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಇದು ಆ ಫೋಟೋ ಕೂಡ ತೋರಿಸ್ತಾ ಇದ್ದೀವಿ ನೋಡಿ. ಇದೇ 24 ವರ್ಷದ ಯುವತಿ ಶ್ರುತಿ ಮೃತಪಟ್ಟಿರುವಂಥ ದುರ್ದೈವಿ. ತರೀಕೆರೆ ಹುಡುಗನ ಜೊತೆ ಮದುವೆ ಫಿಕ್ಸ್ ಆಗಿರುತ್ತೆ. ಇವತ್ತು ನಡಿಬೇಕಿತ್ತು, ಇವತ್ತು ಮತ್ತು ನಾಳೆ.